ಹರೇ ರಾಮ. ಶ್ರೀಮದ್ ವಾಲ್ಮೀಕಿ ರಾಮಾಯಣ ಅಯೋಧ್ಯಾಕಾಂಡ ಸರ್ಗ 20. ಆ ಪುರುಷ ವ್ಯಾಘ್ರನು ಕೈಮುಗಿದು ಹೊರಟ ಕೂಡಲೇ ಅಂತಃಪುರದ ಮಹಿಳೆಯಿಂದ ಜೋರಾದ ಆರ್ತನಾದ ಕೇಳಿಬಂತು. ತಂದೆಯು ಹೇಳದಿದ್ದರೂ ನಮ್ಮೆಲ್ಲ ಕೆಲಸಗಳನ್ನು ಮಾಡಿಕೊಡುತ್ತಿದ್ದ ರಾಮನು ಇಂದು ಕಾಡಿಗೆ ಹೋಗುತ್ತಿದ್ದಾನೆ. ತಾಯಿ ಕೌಸಲ್ಯೆಯನ್ನು ನೋಡುವಂತೆ ನಮ್ಮೆಲ್ಲರನ್ನು ನೋಡುತ್ತಿದ್ದನು. ಸಿಟ್ಟಿನಿಂದ ಮಾತನಾಡಿದರೂ ಕೋಪಗೊಳ್ಳದೆ ಅವರನ್ನು ಎಲ್ಲರನ್ನೂ ಸಂತೋಷಗೊಳಿಸುತ್ತಿದ್ದವನು ಇಂದು ಕಾಡಿಗೆ ಹೊರಟಿದ್ದಾನೆ. ಬುದ್ಧಿ ಇಲ್ಲದೆ ರಾಜನು ಜೀವಲೋಕವನ್ನೇ ನಾಶ ಮಾಡುತ್ತಿರುವನು. ರಾಘವನು ಇಲ್ಲದೆ ಎಲ್ಲರ ಗತಿಯೇನು ಎಂದು ಎಲ್ಲ ಮಹಿಳೆಯರು ಅವರ ಪತಿಯನ್ನು ಅಳುತ್ತಾ ನಿಂದಿಸುತ್ತಿದ್ದರು. ಆರ್ತನಾದ ನಿಂದನೆಯನ್ನು ಕೇಳಿದ ಪುತ್ರ ಶೋಕದಿಂದ ಸಂತಪ್ತನಾದ ರಾಜನು ಆಸನದಲ್ಲಿ ಮುದುಡಿ ಕುಳಿತನು. ತಮ್ಮನೊಡನೆ ರಾಮನು ತಾಯಿಯ ಅಂತಃಪುರಕ್ಕೆ ಪ್ರವೇಶಿಸಿದನು. ಅಲ್ಲಿ ವೃದ್ಧನಾದ ಪೂಜ್ಯ ದ್ವಾರಾಧ್ಯಕ್ಷ ಹಾಗೂ ಮತ್ತಿತರರು ಇದ್ದರು. ಅವರು ಜಯಘೋಷಗಳನ್ನು ಕೂಗಿದರು. ಪ್ರಥಮ ಕಕ್ಷೆಯನ್ನು ದಾಟಿ ದ್ವಿತೀಯ ಕಕ್ಷೆಯಲ್ಲಿದ್ದ ವೇದ ಸಂಪನ್ನ ಬ್ರಾಹ್ಮಣರನ್ನು ದಾಟಿ ಮೂರನೇ ಕಕ್ಷೆಯಲ್ಲಿದ್ದ ದ್ವಾರ ರಕ್ಷಣೆಯ ಸ್ತ್ರೀಯರನ್ನು ಕಂಡನು. ಅವರು ಅವನನ್ನು ಅಭಿನಂದಿಸುತ್ತಾ ರಾಮನ ತಾಯಿಗೆ ಸುದ್ದಿಯನ್ನು ತಲುಪಿಸಿದರು. ಕೌಸಲ್ಯವು ರಾತ್ರಿ ಜಾಗರಣೆಯನ್ನು ಮಾಡಿ ಬೆಳಿಗ್ಗೆ ವಿಷ್ಣು ಪೂಜೆಯನ್ನು ಮಾಡುತ್ತಿದ್ದಳು. ರಾಮನು ಅಲ್ಲಿಗೆ ಪೂಜೆಗೆ ಸಿದ್ಧಪಡಿಸಿರುವ ಸಾಮಗ್ರಿಗಳನ್ನು ನೋಡಿದನು. ವ್ರತ ಅನುಷ್ಠಾನಗಳಿಂದ ಸೊರಗಿದ ಶುಭ್ರ ವಸ್ತ್ರ ಧರಿಸಿ ತರ್ಪಣವನ್ನು ನೀಡುತ್ತಿರುವ ದೇವತೆಯಂತಹ ತಾಯಿಯನ್ನು ಕಂಡನು. ಆಕೆಯು ಅವನನ್ನು ಕಂಡು ಓಡಿ ಬಂದಳು. ರಾಮನು ಅವಳ ಚರಣಗಳಿಗೆ ವಂದಿಸಿದಾಗ ಅವನನ್ನು ಮೇಲಕ್ಕೆತ್ತಿ ಅವನ ಶಿರವನ್ನು ಗ್ರಾಣಿಸಿದಳು. ಅವನಿಗೆ ಪ್ರಿಯವಾದ ಮಾತುಗಳನ್ನು ಆಡಿಸಿದಳು. ಮಗು, ನೀನು ಜ್ಞಾನಿಯಾಗು, ಧರ್ಮಶೀಲನಾಗು, ರಾಜರ್ಷಿಯಾಗು, ಮಹಾತ್ಮನಾಗು, ಆಯುಷ್ಯ ಕೀರ್ತಿಯನ್ನು ಪಡೆ, ಕುಲಧರ್ಮವನ್ನು ಪಾಲಿಸು, ಸತ್ಯ ಪ್ರತಿಜ್ಞಾದ ತಂದೆಯನ್ನು ನೋಡು. ಇಂದೇ ಆ ಧರ್ಮಾತ್ಮನನ್ನು ನಿನ್ನನ್ನು ಯುವರಾಜನನ್ನಾಗಿ ಅಭಿಷೇಕವನ್ನು ಮಾಡುವನು ಎಂದಳು. ಕೊಟ್ಟ ಆಸನದಲ್ಲಿ ಕೂರದೆ ಭೋಜನಕ್ಕೆ ಕರೆದ ತಾಯಿಗೆ ರಾಘವನು ಕೈ ಮುಗಿದುಕೊಂಡು ಕಷ್ಟದಿಂದ ಸ್ವಭಾವದಿಂದಲೇ ವಿನೀತನಾಗಿ ಆತನು ಗೌರವದಿಂದ ತಲೆಬಾಗಿ ದಂಡಕಾರಣ್ಯಕ್ಕೆ ಹೊರಡಲು ಅಪ್ಪಣೆಯನ್ನು ಕೇಳತೊಡಗಿದನು. ದೇವಿ, ಮಹಾಭಯ ಉಂಟಾಗಿರುವುದು ನಿಮಗೆ ತಿಳಿದಿಲ್ಲ. ಇದರಿಂದ ನಿಮಗೆ, ವೈದೇಹಿಗೆ, ಲಕ್ಷ್ಮಣನಿಗೆ ದುಃಖವಾದೀತು. ದಂಡಕಾರಣ್ಯಕ್ಕೆ ಹೊರಟಿರುವ ನನಗೆ ಈ ಆಸನವೇಕೆ? ಎಲೆ ಹರಡಿ ಕೂರುವಂತಹ ಆಸನಕ್ಕೆ ಯೋಗ್ಯವಾದ ಕಾಲದಲ್ಲಿ ನಾನಿದ್ದೇನೆ. 14 ವರ್ಷ ಮುನಿಗಳಂತೆ ಕಂದಮೂಲ ಫಲಗಳನ್ನು ಸೇವಿಸುತ್ತಾ ಜನರಿರದ ಕಾಡಿನಲ್ಲಿ ವಾಸಿಸುವೆನು. ಮಹಾರಾಜನು ಭರತನಿಗೆ ಯುವರಾಜನಾಗಿ ಆಗಿಸುವನು. ನನ್ನನ್ನು ತಪಸ್ಸಿಗೆ ದಂಡಕಾರಣ್ಯಕ್ಕೆ ಕಳುಹಿಸುತ್ತಿದ್ದಾನೆ. 14 ವರ್ಷ ವನಮೂಲದಲ್ಲಿ ಫಲಮೂಲ ಸೇವಿಸುತ್ತಾ ಇರುವೆನು ಎಂದನು.
ಆಕೆ ದುಃಖದಿಂದ ಕಡಿದ ಮರದಂತೆ ಕುಸಿದು ಬಿದ್ದಳು. ಮೂರ್ಛೆಗೊಂಡ ಆಕೆಯನ್ನು ರಾಮನು ಮೇಲಕ್ಕೆತ್ತಿ ಮೈ ದಡವಿದನು, ಸುಖಾಸನದಲ್ಲಿ ಕೂರಿಸಿದನು. ಆಕೆ ಲಕ್ಷ್ಮಣನಿಗೂ ಕೇಳುವಂತೆ ರಾಮನಿಗೆ ಹೇಳ್ತಾಳೆ, ನನಗೆ ಪುತ್ರವಿಲ್ಲ ಎಂಬ ಶೋಕವಿದ್ದಿದ್ದರೆ ರಾಘವ ಇಂತಹ ಮಹಾ ದುಃಖವನ್ನು ನೋಡುತ್ತಿರಲಿಲ್ಲ. ಬಂಜೆಯಾದವಳಿಗೆ ಮಕ್ಕಳಿಲ್ಲ ಎಂಬುದು ಒಂದು ಬಿಟ್ಟರೆ ಬೇರೆ ಶೋಕವಿಲ್ಲ. ನಾನು ಪೌರುಷವಂತನಾದ ಪತಿಯಿಂದ ಕಲ್ಯಾಣವನ್ನು ಸುಖವನ್ನು ಕಾಣಲಿಲ್ಲ. ಪುತ್ರನಿಂದ ಕಾಣುವೆ ಎಂದು ನಾನು ಜೀವಿಸಿರುವೆ ರಾಮ. ಹಿರಿಯ ಪತ್ನಿಯಾದರೂ ನಾನು ಸವತಿಯಿಂದ ಎದೆ ಇರಿಯುವಂತಹ ಮಾತನ್ನು ಕೇಳಬೇಕಾದೀತು. ಒಬ್ಬ ಮಹಿಳೆಗೆ ಇದಕ್ಕಿಂತ ದುಃಖ ಯಾವುದು? ನನ್ನ ಶೋಕ ವಿಲಾಪಗಳಿಗೆ ಕೊನೆಯಿಲ್ಲವೇ? ಈಗ ನೀನು ಜೊತೆಯಲ್ಲಿ ಇರುವಾಗಲೇ ನಿರಾಕೃತಳಾದ ನನ್ನನ್ನು ನಿನ್ನ ತಂದೆ ಮತ್ತೆ ಪುರಸ್ಕರಿಸುವನೇ? ನನಗೆ ಸಾವೇ ಗತಿ. ಪತಿಯಿಂದ ನಿತ್ಯ ತಿರಸ್ಕೃತಳಾದ ನಾನು ಕೈಕೇಯಿಯ ದಾಸಿಯರಿಗಿಂತ ಕೀಳಾಗಿರುವೆ. ನನ್ನ ಸೇವಕಿಯರು ಕೈಕೇಯಿಯ ಮಗನನ್ನು ನೋಡಿ ನನ್ನನ್ನು ಮಾತನಾಡಲಾರಿಸದಂತೆ ಆಗುವರು. ದುರ್ಗತಿಯೇ, ಸದಾ ಕೋಪದಿಂದ ಇರುವ ಕೋಪಿಷ್ಠೆ ಕೈಕೇಯಿಯ ಮುಖವನ್ನು ಮಗನೇ ನಾನು ಹೇಗೆ ನೋಡಲಿ? ನಿನ್ನ ಹುಟ್ಟಿನಿಂದ 17 ವರ್ಷಗಳು ದುಃಖ ಕಳೆಯುವುದು ಎಂಬ ಪ್ರತೀಕ್ಷೆಯಲ್ಲಿ ಕಳೆಯಿತು. ವೃದ್ಧೆ ನಾನು ಈ ರೀತಿ ಸವತಿಯರಿಂದ ಸದಾ ಮಹಾ ದುಃಖವನ್ನು ಸಹಿಸಲಾರೆ. ನಿನ್ನ ಪೂರ್ಣಚಂದ್ರನಂತಹ ಮುಖವನ್ನು ನೋಡದೆ ದಯನೀಯವಾಗಿ ಹೋಗುವೆ. ಹೇಗೆ ದಯನೀಯವಾಗಿ ಜೀವಿಸಲಿ? ಈ ಉಪವಾಸ, ಯೋಗ, ಪರಿಶ್ರಮಗಳು ದುಃಖವನ್ನು ಹೆಚ್ಚಿಸಿತು, ವ್ಯರ್ಥವಾಯಿತು, ನನ್ನ ದುರ್ಗತಿಗೆ ಕಾರಣವಾಯಿತು. ನನ್ನದು ಗಟ್ಟಿ ಹೃದಯವೇ ಸರಿ, ಏಕೆ ಇದು ಒಡೆದು ಹೋಗುತ್ತಿಲ್ಲ? ನನಗೇಕೆ ಸಾವು ಬರುತ್ತಿಲ್ಲ? ನನಗೆ ಯಮನ ಮನೆಯಲ್ಲೂ ಜಾಗವಿಲ್ಲ ಎನಿಸುತ್ತದೆ. ಬೇಕೆಂದರೆ ಮರಣವು ಸಿಗುವಂತಿದ್ದರೆ ನೀನಿಲ್ಲದೆ ಕರುವಿಲ್ಲದ ದನದಂತೆ ಮಹಾ ದುಃಖದಲ್ಲಿ ಮುಳುಗಿರುವ ನಾನು ಹಿಂದೆ ಪರಲೋಕಕ್ಕೆ ಹೋಗಿಬಿಡುತ್ತಿದ್ದೆ. ನೀನಿಲ್ಲದೆ ಜೀವನದಿಂದೇನು? ನಾನು ಕರುವಿನ ಹಿಂದೆ ಹೋಗುವಂಥ ಧೇನುವಿನಂತೆ ನಿನ್ನ ಹಿಂದೆ ಕಾಡಿಗೆ ಹೊರಡುವೆ. ಅತೀವ ದುಃಖದಿಂದ ಆಕೆಯು ರಾಘವನ ಹತ್ತಿರ ವಿಲಾಪಿಸುತ್ತಾ ನೋವನ್ನು ಹೇಳಿಕೊಳ್ಳುತ್ತಾ ಮಾತಿಗೆ ಬದ್ಧನಾದ ಪುತ್ರನನ್ನು ದೃಷ್ಟಿಸಿದಳು ಎಂಬಲ್ಲಿಗೆ ಅಯೋಧ್ಯಾಕಾಂಡದ ಸರ್ಗ 20 ಮುಕ್ತಾಯವಾಯಿತು.